ಹಾಯ್ ಸ್ನೇಹಿತರೆ, welcome back to my YouTube channel. ನಾನೇ ಮನೆ ಮಗಳು ಚಾಂದಿನಿ ಶಿವಕುಮಾರ್. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ಇವತ್ತಿನ ನನ್ನ ವಿಡಿಯೋ ಬಂದು ಹಿರಿಯ ಶಿಕ್ಷಕಿಯ ಬೀಳ್ಕೊಡುಗೆ ಸಮಾರಂಭ ಇತ್ತು ಸರ್ಕಾರಿ ಪ್ರೌಢಶಾಲೆ ಚಿಕ್ಕಂಕನಹಳ್ಳಿಲಿ. ಅಲ್ಲಿಗೆ ನಮ್ಮ ಅಕ್ಕ ನನ್ನನ್ನು ಇನ್ವೈಟ್ ಮಾಡಿದರು. ಸೊ ನಾನು ಅಲ್ಲಿಗೆ ಹೋಗಿದ್ದೆ. ಅಲ್ಲಿಗೆ ಹೋದಾಗ ನನಗಂತೂ ತುಂಬಾ ಖುಷಿ ಆಯಿತು. ಯಾಕಂದರೆ ಈ ಹಿರಿಯ ಶಿಕ್ಷಕಿ ಇದ್ದಾರಲ್ಲ, ಅವರು ಜಯಂತಿ ಎ ಮತ್ತು ಅವರ ಹಸ್ಬೆಂಡ್ ವಿಜಯ್ ಕುಮಾರ್ ಅಂತ. ಈ ದಂಪತಿಗಳನ್ನ ನೋಡಂತೂ ತುಂಬ ಖುಷಿ ಆಯಿತು. ಈ ಮೇಡಮ್ಮು ಸತತವಾಗಿ ಇಪ್ಪತ್ತೆಂಟು ವರ್ಷಗಳ ಕಾಲ ನಿರಂತರ ಸೇವೆಯನ್ನು ಸಲ್ಲಿಸಿದ್ದಾರೆ ಸರ್ಕಾರಿ ಪ್ರೌಢಶಾಲಾ ಚಿಕ್ಕಂಕನಹಳ್ಳಿಲಿ. ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾದಾನ ಕೂಡ ಮಾಡಿದ್ದಾರೆ. ಇವರು ಬೀಳ್ಕೊಡುಗೆ ಸಮಾರಂಭದಲ್ಲಿ ಅವರು ಓಲ್ಡ್ ಸ್ಟೂಡೆಂಟ್ಸ್ ಎಲ್ಲ ಬಂದು ಗಿಫ್ಟ್ಸ್ ಕೊಟ್ಟು ಅವ್ರಿಗೆ ಸನ್ಮಾನ ಮಾಡಿ ಪ್ರತಿಯೊಂದರಲ್ಲೂ ಒಂದೊಂದು ಖರ್ಚನ್ನು ವಹಿಸ್ಕೊಂಡು ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡೋಕ್ಕೇ ತುಂಬ ಖುಷಿ ಆಗ್ತಿತ್ತು. ಏನೇ ಆಗಲಿ ಹೆಣ್ಮಕ್ಳು ಸಾಧನೆ ಮಾಡಬೇಕು. ಈ ಇವ್ರನ್ನ ನೋಡಿದಾಗಂತೂ ನನಗಂತೂ ತುಂಬ ಖುಷಿ ಆಯಿತು. ಅದರಲ್ಲೂ ಆ ಸರು ವಿಜಯ್ ಕುಮಾರ್ ಸರು ಅವ್ರ ಹೆಂಡ್ತಿಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಈ ದಂಪತಿನ ನೋಡಿ ತುಂಬಾ ಖುಷಿ ಆಯಿತು. ಆಮೇಲೆ ಪ್ರತಿಯೊಬ್ಬರು ಕೊಟ್ಟಿರೋ ಗಿಫ್ಟ್ಸು ಕೂಡ ಅಷ್ಟೇ ಮೆಮೊರಬಲ್ ಆಗಿತ್ತು. ನನಗೂ ಅನ್ನಿಸ್ತಿತ್ತು ನಮ್ಮ ಸ್ಕೂಲಲ್ಲೂ ಈ ಥರ ಫಂಕ್ಷನ್ ಅಟೆಂಡ್ ಮಾಡಬೇಕು, ನನ್ನ ಫ್ರೆಂಡ್ಸ್ ಎಲ್ಲರನ್ನೂ ಮೀಟ್ ಮಾಡಬೇಕು ಅಂತ. ಸೊ ನೋಡೋಣ ಆ ಟೈಮ್ ಯಾವಾಗ ಬರುತ್ತೆ ಅಂತ. ಇದೆಲ್ಲ ಮುಗಿಸ್ಕೊಂಡು ನಮ್ಮ ಅಕ್ಕ ಮತ್ತು ಅವ್ರ ಮಕ್ಕಳು ಇಬ್ಬರು ಸೇರಿಕೊಂಡು ಡ್ಯಾನ್ಸ್ ಮಾಡೋಣ ಅಂತ ಡ್ಯಾನ್ಸ್ ಮಾಡ್ತಿದ್ರು. ನಮ್ಮ ಮಕ್ಳ ಜೊತೆ ನಾವು ಓದಿ ಬೆಳೆದಂಥ ಸ್ಕೂಲಲ್ಲಿ, ಪಾಠ ಕಲಿತಂಥ ಸ್ಕೂಲಲ್ಲಿ ಡ್ಯಾನ್ಸ್ ಮಾಡೋದು ಆ ವೇದಿಕೆಯಲ್ಲಿ ಅಂದರೆ ತುಂಬಾ ಖುಷಿ ಆಗುತ್ತೆ. ನನಗಂತೂ ಇವ್ರು ನೋಡಿ ತುಂಬ ಖುಷಿ ಆಯಿತು. ಸ್ವಲ್ಪ ಲೈಟಾಗಿ ಜಲಸು ಆಯಿತು. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಈ ವಿಡಿಯೋ ಮೂಲಕ ನನಗೆ ವಿದ್ಯೆ ಕಲಿಸಿದಂಥ ನನ್ನೆಲ್ಲ ಶಿಕ್ಷಕ ವೃಂದವರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಏರ್ವೈ ma'am, Narasappa sir, P T sir, D M M sir, M G sir, Neelakantha Joshi sir, N S V ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಜಗತ್ತಲ್ಲಿ ಎಂಥ ಸಂಪತ್ತನ್ನು ಕೂಡ ಕದಿಬೋದು, ಆದರೆ ವಿದ್ಯೆ ಅನ್ನೋ ಸಂಪತ್ತನ್ನು ಕದಿಯೋಕ್ಕೆ ಯಾರೂ ಆಗಲ್ಲ. ಅಂಥ ಅತ್ಯಮೂಲ್ಯವಾದಂಥ ಸಂಪತ್ತನ್ನು ಕೊಟ್ಟಂಥ ನಮ್ಮ ಗುರುಗಳಿಗೆ ನಾವು ಈ ವಿಡಿಯೋ ಮೂಲಕ ಧನ್ಯವಾದಗಳನ್ನ ತಿಳಿಸೋಣ ಸ್ನೇಹಿತರೆ. ಹಾಗೆ ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನಾನು ಈ ವಿಡಿಯೋಗೆ ನಿಮ್ಮಿಂದ ತರ್ಟಿ ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದು ಕೂಡ ನೀವು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ friends. Keep support me friends. ಇಲ್ಲಿಗೆ ನನ್ನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.